ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ದ್ರೋಹ ಮಾಡ್ತಾ ಇದ್ದ ಒಂಬತ್ತು ಅಧಿಕಾರಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಸಾರಿಗೆ ಇಲಾಖೆಯ ಹಿಂದಿನ ವ್ಯವಸ್ಥಾಪಕರಾದಂತಹ ಅಂದ್ರೆ ಕಾರ್ಯ ವ್ಯವಸ್ಥಾಪಕರಾದಂತಹ ಟಿಎಚ್ ಚಂದ್ರಶೇಖರ್ ಸೇರಿ ಒಂಬತ್ತು ಅಧಿಕಾರಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಉತ್ತರ ಕರ್ನಾಟಕದ ಸಾರ್ವಜನಿಕ ಸಾರಿಗೆಯ ಕೊಂಡಿಯಾಗಿದ್ದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಪ್ರತಿ ವರ್ಷ ನೂರಾರು ಕೋಟಿ ಲಾಸ್ ಆಗ್ತಾ ಇದೆ. ಸಂಸ್ಥೆಯಲ್ಲಿದ್ದ ಉನ್ನತ ಹುದ್ದೆಗಳಲ್ಲಿದ್ದವರೇ ಕೊಳ್ಳೆ ಹೊಡಿತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಹೀಗಾಗಿ ಇದರ ಜಾಡು ಹಿಡಿದು ಹೊರಟ ವ್ಯವಸ್ಥಾಪಕ ನಿರ್ದೇಶಕ ವಿನೋದ್ ಪ್ರಿಯಾ ನಷ್ಟದ ಬಗ್ಗೆ ಕಾರಣವನ್ನ ತಿಳಿದುಕೊಳ್ಳೋಕೆ ಸಮಿತಿಯನ್ನ ರಚನೆ ಮಾಡಿದ್ರು. ಭ್ರಷ್ಟಾಚಾರದ ತನಿಖೆ ನಡೆಸೋಕೆ ವ್ಯವಸ್ಥಾಪಕ ನಿರ್ದೇಶಕರಾದ ರಾಜೇಂದ್ರ ಕುಮಾರ್ ಕಟಾರಿಯಾ ನೇತೃತ್ವದಲ್ಲಿ ತನಿಖಾ ಸಮಿತಿ ಕೂಡ ರಚನೆ ಮಾಡಲಾಗಿತ್ತು. ಸುದೀರ್ಘ ಒಂದೂವರೆ ವರ್ಷ ತನಿಖೆ ನಡೆಸಿರುವ ತನಿಖಾ ತಂಡ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿರೋದನ್ನ ಬಯಲಿಗೆಳೆದಿದೆ. ಟಿಎ ಚಂದ್ರಶೇಖರ್ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಅಂತ ಸಮಿತಿಯ ವರದಿ ಹೇಳಿದೆ. ಸಂಸ್ಥೆಯ ಉಗ್ರಾಣದಲ್ಲಿನ ಹದಿನೈದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಹಾಗೂ ಐವತ್ತೊಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅನುಪಯುಕ್ತ ವಸ್ತುಗಳು ಕಣ್ಮರೆಯಾಗಿವೆ. ಬಸ್ ಶೀಟ್ ಹೊಲೆಯುವಂತಹ ಕಲೆ ಇರುವ ಸಿಬ್ಬಂದಿ ಸಂಸ್ಥೆಯಲ್ಲಿದ್ರೂ ಕೂಡ ಹೊರಗುತ್ತಿಗೆ ನೀಡಿ ಮಿಲನ್ ಕುಶನ್ ವರ್ಕ್ಸ್ ಹೆಸರಿನಲ್ಲಿ ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿ ಲೂಟಿ ಮಾಡಲಾಗಿದೆ ಅಂತ ವರದಿ ಹೇಳಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ನಿಗದಿತ ಗುರಿಯಲ್ಲಿ ಇಪ್ಪತ್ತಾರು ಬಸ್ಗಳು, ಸಾವಿರದ ಮುನ್ನೂರ ಎಪ್ಪತ್ತೇಳು ಆಟೋ ಮೈಸರ್ಗಳ ಉತ್ಪಾದನೆ ಕಮ್ಮಿಯಾಗಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಹತ್ತು ಬಸ್ಗಳು, ನೂರ ಎಪ್ಪತ್ತು ಎಂಜಿನ್ಗಳು, ನೂರ ಅರವತ್ತು ಎಫ್ಐಪಿಗಳು ಹಾಗೂ ಸಾವಿರದ ಐನೂರ ಎಪ್ಪತ್ತೇಳು ಆಟೋಮೈಸರ್ಗಳ ಉತ್ಪಾದನೆ ಕಮ್ಮಿಯಾಗಿದೆ. ಇದಕ್ಕೆಲ್ಲ ಕಾರ್ಯವ್ಯವಸ್ಥಾಪಕ ಟಿ ಎಚ್ ಚಂದ್ರಶೇಖರ್ ನಡೆಸಿರುವಂತಹ ಭ್ರಷ್ಟಾಚಾರವೇ ಕಾರಣ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ.
ಅಲ್ಲಿ ನಡೆದಂಥ ಅವ್ಯವಹಾರ ಬಗ್ಗೆ ತನಿಖೆ ನಡೆಸಿ ಇದ್ದಂಥ ಎಮ್ ಡಿ ಅವರು ಅದರ ಸಮಗ್ರ ವರದಿಯನ್ನು K S R T C M D ಆದಂಥ ಕಟಾರಿ ಅವರಿಗೆ ಸಲ್ಲಿಸಿದ್ರು. ಇಲ್ಲ, ಯಾರು ತಪ್ಪಿಸ್ತಾರಲ್ಲ, ಯಾರೇ ಇರಲಿ, ನಾ ತಪ್ಪು ಮಾ ಕಳ್ಳ ಯಾವಾಗಲೂ ತಪ್ಪು ಮಾಡಿ ಅಂತ ಒಪ್ಕೋಲ್ಲ, ಅದು ಬೇರೆ. ಬಟ್ ತಪ್ಪಿಸ್ತಂತ ಗೊತ್ತು ಆದಲ್ಲಿ, ಈಗ ಚಂದ್ರಶೇಖರ್ ಅವರು ತಪ್ಪು ಮಾಡ್ಯಾರಪ್ಪ ಅಂತ ರುಜುವಾತಾದಲ್ಲಿ ಅವ್ರ ಮೇಲೆ ಶಿಸ್ತು ಕ್ರಮ ಅಂತ ತೊಗೊಳ್ಬೇಕು.
ಅಲ್ಲಿ ಇರ್ತಕ್ಕಂಥ ನುರಿತ ಕಾರ್ಮಿಕರಿದ್ದರೂ ಕೂಡ, ಪರಿಣಿತಿ ಹೊಂದಿರತಕ್ಕಂಥ ಕಾರ್ಮಿಕರಿದ್ದರೂ ಕೂಡ ಹೊರಗಡೆ ಸೀಟ್ ಕವರನ್ನು ಮಾಡಿ ಐವತ್ತೊಂಬತ್ತು ಲಕ್ಷ ರೂಪಾಯಿದಷ್ಟು ಸಾರಿಗೆ ಸಂಸ್ಥೆಗೆ ಹಾನಿಯನ್ನು ಉಂಟು ಮಾಡಿದ್ದಾರೆ ಅಂತ ಈಗಾಗಲೇ ಚಾರ್ಜ್ ಶೀಟನ್ನು ಇಶ್ಯೂ ಮಾಡಿ ಮಾಡಲಾಗಿದೆ. ಅದೇ ಅಲ್ಲ ಅದೇ ಅಲ್ಲದೆ ಸ್ಪೇರ್ ಪಾರ್ಟ್ಸ್ ಭಾಗದಲ್ಲಿ ಅದರಲ್ಲಿ ಕೂಡ ಐವತ್ತೊಂದು ಲಕ್ಷ ರೂಪಾಯಿದಷ್ಟು ಅವ್ಯವಹಾರವನ್ನು ಚಂದ್ರಶೇಖರ್ ಅವರು ಮಾಡಿದ್ದಾರೆ ಅಂತೇಳಿ ರಾಜೇಂದ್ರ ಕುಮಾರ್ ಕಟಾರಿ ಅವರು ಈಗ ಅವರಿಗೆ ಆರೋಪ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಕ್ರಮ ಕೈಗೊಳ್ತೇನೆ ಕ್ರಮ ಕೈಗೊಳ್ತೇನೆ ಅಂತೇಳಿ ಭ್ರಷ್ಟ ಅಧಿಕಾರಿಗಳನ್ನು ಉಳಿಸಿಕೊಳ್ಳುವಂಥ ಒಂದು ಷಡ್ಯಂತ್ರವನ್ನು ಇಡೀ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಾನು ವೈಯಕ್ತಿಕವಾಗಿ ಇದನ್ನು ಖಂಡಿಸ್ತೀನಿ. ಆದಷ್ಟು ಬೇಗನೆ ಈಗ ಯಾರ್ಯಾರಿಗೆ ಚಾರ್ಜ್ ಶೀಟ್ ಇಶ್ಯೂ ಆಗಿದೆ ಎಲ್ಲ ತಪ್ಪಿತಸ್ಥರಿಗೂ ಕೂಡ ಕೂಡಲೇ ಅವರಿಗೆ ಶಿಕ್ಷೆಯನ್ನು ವಿಧಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲಾದರೂ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕಂತೇಳಿ ಒತ್ತಾಯ ಮಾಡ್ತೇನೆ.